ಈ ಮನೆನೂ ಉಂಟಲ್ಲ ಮಾರೆ, ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಸಾಕಾಗುದಿಲ್ಲ, ಧೂಳು ಹಿಡಿತಾನೆ ಇರ್ತದೆ. ಎಲ್ಲ ಕೆಲ್ಸನೂ ನಾನೇ ಮಾಡಿ ಸಾಯ್ಬೇಕು. ಛೀ. ಛೀ. ಅಮ್ಮ ಅಮ್ಮ, ಎಂತದೆ ನಿಂದು ಜೀವೋದಾಗೆ ಕರಿತಿದ್ಯಲ್ಲ ಎಮ್ಮೆ ಎಮ್ಮೆ ಅಂತ, ಎಂತ ಹೇಳು? ಅದು ಎಂತ ಗೊತ್ತುಂಟ ಅಮ್ಮ, ನನ್ನ ಫ್ರೆಂಡ್ ದೀಪಿಕಾ ಇದ್ದಾಳಲ್ಲ, ಅವಳ ಬರ್ತ್ಡೇ ಇವತ್ತು, ಅದಕ್ಕೆ ಫ್ರೆಂಡ್ಸ್ ಎಲ್ಲ ಸೇರಿ ಅವಳ ಮನೆಗೆ ಪಾರ್ಟಿಗೆ ಹೋಗ್ತಿದ್ದಾರೆ, ನಾನ್ ಸಹ ಹೋಗ್ತೇನಮ್ಮ. ಅಲ್ಲ ಮಾರೇದಿ, ನಿನ್ನನ್ನು ಕಾಲೇಜಿಗೆ ಸೇರಿಸಿದ್ಮೇಲೆ ಇದೇ ಆಯ್ತು, ಪಾರ್ಟಿ ಅಂತೆ ಟೂರ್ ಅಂತೆ, ಏನ್ ಮನೇನ ಮಾರ್ಬೇಕಂತಿದ್ಯಾ? ಫ್ರೆಂಡ್ಸ್ ಎಲ್ರು ಸೇರಿ ಹೋಗ್ತಿದ್ದಾರೆ, ಅದು ಬೇರೆ ದೀಪಿಕಾ ನನ್ನ ಕ್ಲೋಸ್ ಫ್ರೆಂಡ್, ನಾನು ಹೋಗದಿದ್ರೆ ಅವಳಿಗೆ ಬೇಜಾರಾಗುದಿಲ್ವಾ? ಪ್ಲೀಸ್ ಅಮ್ಮ. ಆಯ್ತು ಹೋಗು, ಆದ್ರೆ ಆರು ಗಂಟೆ ಮುಂಚೆ ಮನೆಯಲ್ಲಿ ಇರ್ಬೇಕು. ಅಮ್ಮ, ಬರ್ತ್ಡೇ ಪಾರ್ಟಿ ಸ್ಟಾರ್ಟ್ ಆಗುದೇ ಆರು ಗಂಟೆಗೆ. ನಾನು ಬರ್ತ್ಡೇ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಇದ್ದು ನಾಳೆ ಬೆಳಿಗ್ಗೆ ಬರ್ತೇನೆ. ಸೌಮ್ಯನು ಬರ್ತಿದ್ದಾಳೆ, ಬೇಕಾದ್ರೆ ಫೋನ್ ಮಾಡಿ ಕೊಡ್ತೇನೆ, ಮಾತಾಡ್ತೀಯಾ? ಎಂತ ಎಂತದೇ ಮಾತಾಡ್ಲಿ? ನೀನು ನಾಳೆ ಇನ್ನೊಬ್ಬರ ಮನೆಗೆ ಮದುವೆಯಾಗಿ ಹೋಗುವ ಹೆಣ್ಣು, ನೀನೀಗ ಕಂಡವರ ಮನೆಗೆ ಹೋಗಿ ಕೂತ್ಕೊಳ್ಳುದು ಇದನ್ನೆಲ್ಲ ಈಗ ಮಾಡ್ಬೇಡ. ನೀನು ಪಾರ್ಟಿ ಗೀಟಿ ಅಂತ ರಾತ್ರಿ ಹೋಗುದಾದ್ರೆ ಮದುವೆ ಆದ್ಮೇಲೆ ಹೋಗು, ಅದಕ್ಕಿಂತ ಮುಂಚೆ ನೈಟ್ ಪಾರ್ಟಿಗೆಲ್ಲ ಹೋಗುದು ಬೇಡ. ಎಂತ ಅಮ್ಮ ನೀನು ನನ್ನನ್ನು ಎಲ್ಲಿಗೆ ಸಹ ಹೋಗ್ಲಿಕ್ಕೆ ಬಿಡುದಿಲ್ಲಲ್ಲ. ಆಯ್ತು ಪರವಾಗಿಲ್ಲ, ಇನ್ ಮುಂದೆ ನಾನು ಎಲ್ಲಿಗೆ ಸಹ ಹೋಗುದಿಲ್ಲ. ಹಬ್ಬ, ಎಲ್ಲ ಕೆಲ್ಸ ಆಯ್ತು. ಹಾ, ನನ್ನ ಧಾರಾವಾಹಿ ಸ್ಟಾರ್ಟ್ ಆಗಿ ಈಗಾಗ್ಲೇ ಅರ್ಧ ಗಂಟೆ ಆಯ್ತು ಅನ್ಸುತ್ತೆ. ಛೇ, ಎಲ್ಲ ಕೆಲ್ಸ ಮಾಡಿ ಕೂತ್ಕೊಂಡು ಸೀರಿಯಲ್ ನೋಡುದ್ರಲ್ಲಿ ಏನೋ ಒಂಥರ ಸಮಾಧಾನಪ್ಪ. ಅಲ್ಲ ಮಾಲಿ, ಒಲೆಯಲ್ಲಿ ಹಾಲಿಟ್ಟು ಬಂದಿಲ್ಲಿ ಸೀರಿಯಲ್ ನೋಡ್ತಾ ಕೂತಿದ್ದೀಯಲ್ಲ ನೀನು. ಸೀರಿಯಲ್ ಎಲ್ಲ ಜಾಸ್ತಿ ನೋಡ್ಬಾರ್ದಾಯ್ತಾ, ಈ ಸೀರಿಯಲ್ನವರ ವಿಷಯ ನಮ್ಗೆ ಯಾಕೆ? ಹಾ, ನೀನ್ ನನ್ಗೆ ಏನು ಬುದ್ಧಿ ಹೇಳಲಿಕ್ಕೆ ಬರ್ಬೇಡಮ್ಮ. ನೀನು ಬುದ್ಧಿ ಎಲ್ಲ ಹೇಳುದಿದ್ರೆ ನಿನ್ನ ಗಂಡನ ಮನೆಗೆ ಹೋದ್ಮೇಲೆ ಅಲ್ಲಿ ಇಟ್ಕೋ ಆಯ್ತಾ? ಅಲ್ಲ, ನಿನ್ನ ಹತ್ರ ಎಂತ ಕೂಡ ಮಾತಾಡ್ಲಿಕ್ಕೆ ಸಹ ಇಲ್ಲ, ಮದುವೆ ಗಂಡನ್ ಮನೆ ಅಂತ ಹೇಳ್ತಿರ್ತೀಯ. ಏ ಅಮ್ಮ, ನಮ್ಮ ಪಕ್ಕದ ಮನೆಗೆ ಉಂಟಲ್ಲ ಒಂದು ಜರ್ಮನಿ ನಾಯಿ ತಂದಿದ್ದಾರೆ, ಎಷ್ಟು ಚಂದ ಉಂಟು ಗೊತ್ತುಂಟಾ? ಅಮ್ಮಮ್ಮ, ನಾವು ಸಹ ಒಂದು ಜರ್ಮನಿ ನಾಯಿ ತಂದು ಸಾಕುವನಾ? ಹಾ, ನಾಯಿಯ? ನಿನ್ನನ್ನೇ ಸಾಕ್ತಿರೋದು ಹೆಚ್ಚು ಮಾರೈತಿ, ಇನ್ನು ಬೇರೆ ಯಾವ ನಾಯಿ ತರ್ತೀಯ? ನೀನು ನಾಯಿ ಎಲ್ಲ ತಂದು ಸಾಕುದಿದ್ರೆ ನಾಳೆ ಗಂಡನ್ ಮನೆಗೆ ಹೋಗ್ತೀಯಲ್ಲ, ಅಲ್ಲೇ ಸಾಕುವಂತೆ. ಇಲ್ಲಿಗೆ ನೀನು ಯಾವ ನಾಯಿ ಕೂಡ ತಂದು ಸಾಕುದು ಬೇಡ, ಅರ್ಥ ಆಯ್ತಾ? ಹೋಗಿ ಹೋಗಿ ನಿಂಗೆ ಹೇಳ್ತಿದ್ದೀನಲ್ಲ, ಬೇಕಿತ್ತ ನನ್ಗೆ ಇದೆಲ್ಲ? ಹಬ್ಬ, ಎಲ್ಲ ಕೆಲ್ಸ ಆಯ್ತು, ಈಗ ನಾನು ಸ್ವಲ್ಪ ಮೊಬೈಲ್ ನೋಡ್ತೇನೆ. ಹಾ, ಇಡೀ ದಿನ ಮೊಬೈಲ್ ನೋಡ್ಕೊಂಡೇ ಇರು, ಹೇಳಿದ ಕೆಲ್ಸ ಒಂದು ಮಾಡ್ಬೇಡ. ಇವಾಗ ಗೊತ್ತಾಗಲ್ಲ ನಿನ್ಗೆ, ನಾಳೆ ಗಂಡನ್ ಮನೆಗೆ ಹೋಗ್ತೀಯಲ್ಲ ಅವಾಗೆಲ್ಲ ಗೊತ್ತಾಗ್ತದೆ. ಆಗ ನಿನ್ನ ಚಾಕ್ರಿ ಮಾಡ್ಲಿಕ್ಕೆ ನಾನ್ ಬರುದಿಲ್ಲ. ಈ ಅಮ್ಮನ್ಗೊಂದು ಕೆಲ್ಸ ಮಾಡುದು ಕಾಣುದೇ ಇಲ್ಲ, ಐದ್ ನಿಮಿಷ ಮೊಬೈಲ್ ಒತ್ತುದು ಬೇಗ ಕಾಣ್ತದೆ. ನಾನು ಎಂತ ಕೂಡ ಹೇಳಲಿಕ್ಕೆ ಇಲ್ಲ, ನಿಂಗೆ ಗಂಡನ್ ಮನೆಗೆ ಹೋದ್ಮೇಲೆ ಗೊತ್ತಾಗ್ತದಂತ ಹೇಳ್ತಿರ್ತಾಳೆ. ದೇಶದಲ್ಲಿ ನಾನು ಒಬ್ಳೇನ ಗಂಡನ್ ಮನೆಗೆ ಹೋಗುದು? ಹಾ, ಎಲ್ಲ ಬಟ್ಟೆಯನ್ನು ಕೂಡ ಇಲ್ಲೇ ಬಿಸಾಕಿದ್ದಾಳೆ, ಒಂದು ಒಗೆದ ಬಟ್ಟೆಯನ್ನು ಕೂಡ ಒಂದು ಮಡಿಚಿ ಇಡ್ಲಿಕ್ಕೆ ಆಗುದಿಲ್ಲ. ಏ ರಂಜಿತಾ, ಇಲ್ಲಿ ಬಂತೆ. ಎಂತದೇ ಅಮ್ಮ ನಿಂದು? ನಿನಗೆ ಬಟ್ಟೆ ಅಂತೂ ಒಗಿಲಿಕ್ಕೆ ಆಗುದಿಲ್ಲ, ಆ ಒಗೆದಿಟ್ಟ ನಿನ್ನ ಬಟ್ಟೆಗಳನ್ನು ಚಂದ ಮಡಿಚಿ ಇಡ್ಲಿಕ್ಕೆ ಆಗುದಿಲ್ವಾ? ಅಮ್ಮ, ನಾನದನ್ನು ಬೇರೆ ಕೆಲ್ಸದೊಟ್ಟಿಗೆ ಸೇರ್ಸಿ ನಾಳ್ದು ಗಂಡನ್ ಮನೆಗೆ ಹೋಗ್ತೇನಲ್ಲ, ಅಲ್ಲೇ ಮಾಡ್ತೇನೆ ಆಯ್ತಾ?